ಇವತ್ತು ಒಂದು ಸಂತಸದ ವಿಚಾರನ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ, ಜಿಂಗಿ ಆ್ಯಪ್ ಅಂತ ಫುಡ್ ಡೆಲಿವರಿ ಆ್ಯಪ್ನ ಮಾಡಿ ನಾವೇನೆ ಎಲ್ಲ ನಮ್ಮ ಹಿರಿಯರು ಹಾಗೂ ನಮ್ಮ ಎಲ್ಲ ಸಂಘಟನೆಯವರು ಸೇರಿ ಒಂದು ಚಿಕ್ಕದಾದ ಅಂಗಡಿಯಲ್ಲಿ ಓಪನ್ ಮಾಡಿದ್ರು. ಅವತ್ತು ನಾವೇ ಹೋಗಿದ್ವಿ. ಅವ್ರು ಈಗ ಒಂದೊಂದು ಮೆಟ್ಟೆ ಹತ್ಕೊಂಡು ಒಂದು ಉನ್ನತ ಮಟ್ಟಕ್ಕೆ ಈಗ ಅದು ಫುಡ್ ಡೆಲಿವರಿ ಮಾತ್ರ ಓಪನ್ ಮಾಡಿ ಅವರು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಸೇವೆ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ಇನ್ನೂ ಒಂದು ಹಂತಕ್ಕೆ ಬೆಳೆದು ಇವತ್ತೇನು ಫುಡ್ ಬಿಟ್ಟು ನೆಕ್ಸ್ಟ್ ತರಕಾರಿ ಇರ್ಬೋದು, ಗ್ರಾಸರೀಸು ಮತ್ತೆ ದಿನಸಿ ವಸ್ತುಗಳು ಎಲ್ಲ ನಮ್ಮ ಮಧ್ಯಮ ವರ್ಗದ ಕುಟುಂಬಗಳಿಗೆ ಏನೇನು ಬೇಕೋ ಎಲ್ಲಾನು ಆನ್ಲೈನಲ್ಲೇ ಡೆಲಿವರಿ ಮಾಡುವಂತ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆ ಇನ್ನೂ ದೇವರು ಒಳ್ಳೇದು ಮಾಡಲಿ, ಶುಭ ಆಗಲಿ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ. ಈಗ ಬೇರೆ ರಾಜ್ಯದಿಂದ, ಬೇರೆ ರಾಷ್ಟ್ರದಿಂದ ಬಂದಿರತಕ್ಕಂಥ ಬೇರೆ ಬೇರೆ ಕಂಪ್ನಿಗಳವರು ಮಾರ್ತಾ ಇದ್ದಾರೆ. ಅವ್ರಿಗಾಗಿ ನಮ್ಮ ಗ್ರಾಮೀಣ ಪ್ರತಿಭೆಯವರು ನಮ್ಮ ಗ್ರಾಮೀಣ ಗ್ರಾಮಾಂತರ ಮಟ್ಟದಿಂದ ಬಂದು ಈ ಒಂದು ಉನ್ನತ ಮಟ್ಟಕ್ಕೆ ಬಂದಿದ್ದಾರೆ. ಅವ್ರ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ. ಎಲ್ಲ ನಮ್ಮ ತಾಲೂಕಿನ ಜನತೆ ನಮ್ಮ ಗ್ರಾಮ, ನಮ್ಮ ಹುಡುಗನಿಗೆ ನೀವು ಸಹಕಾರ ಕೊಡಿ ಅಂತ ಹೇಳ್ತಾ ಅವ್ರಿಗೆ ಶುಭ ಆಗ್ಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಆಶಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಮೂಡಣ ಭಾಗದಲ್ಲಿ, ಏನು ನಂಗ್ಲಿ ಭಾಗದಲ್ಲಿ ನಾವು ಆಂಧ್ರ ಪ್ರದೇಶದಿಂದ ಕರ್ನಾಟಕಕ್ಕೆ ಹೆಜ್ಜೆ ಇಕ್ಕಿದ ತಕ್ಷಣನೇ ಮೊದಲನೇ ಹಳ್ಳಿ ಬರೋದು ತಿಪ್ಪದೊಡ್ಡಿ ಗ್ರಾಮ. ಆ ಗ್ರಾಮದಲ್ಲಿ ಹುಟ್ಟಿ ಬೆಳೆದಂತಹ ಕನ್ನಡದ ಪ್ರತಿಭೆಗಳು ನಮ್ಮ ಮೋಹನ್ ಮತ್ತು ಅಜಯ್ ಇಬ್ರು ಸೇರ್ಕೊಂಡು ಜಿಂಗಿ ಅಂತ ಒಂದು ಆಪ್ ಮಾಡಿದ್ದಾರೆ. ಆ ಆಪ್ ಮುಖಾಂತರ ಇಷ್ಟು ದಿನ ಬರೀ ಊಟದ ಪದಾರ್ಥಗಳನ್ನು ಮಾತ್ರ ಅವರು ಮನೆಗೆ ತಲುಪಿಸ್ತಾ ಇದ್ರು. ಏನು ಜಿಂಗಿ ಅಂತ ಓಪನ್ ಮಾಡಿದ್ರೆ ಅದರಲ್ಲೇ ಎಲ್ಲ ಬರ್ತಾ ಇತ್ತು, ಏನೇನ್ ಸಿಗುತ್ತೆ ಅಂತ. ಇಷ್ಟು ದಿನ ಬರೀ ತಿಂಡಿ ಪದಾರ್ಥಗಳು ಮಾತ್ರ ಬರ್ತಾ ಇತ್ತು. ಈಗ ದಿನಬಳಕೆ ವಸ್ತುಗಳೆಲ್ಲಾನು ಹೊಸದಾಗಿ ಸೇರ್ಪಡೆ ಮಾಡಿ ಇಲ್ಲೊಂದು ಅಂಗಡಿಯನ್ನು ಓಪನ್ ಮಾಡಿ ಇಲ್ಲಿಂದ ಅವರು ಯಾರು ಬುಕ್ ಮಾಡ್ಕೊಂತಾರೆ ಅವರಿಗೆ ತಲುಪಿಸುವಂತ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಾರೆ. ನಮ್ಮವರೇ, ನಮ್ಮ ತಾಲೂಕಿನವರೇ, ನಮ್ಮ ಕನ್ನಡದ ಹುಡುಗರು ಏನು ಇವತ್ತು ಹೆಜ್ಜೆ ಇಟ್ಟಿದ್ದಾರೆ. ಆ ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ ಅವ್ರಿಗಿನ್ನ ಹೆಚ್ಚೆಚ್ಚು ಇಂತಹ ಒಂದು ಅಂಗಡಿಗಳನ್ನ ಓಪನ್ ಮಾಡಿ ಇನ್ನ ಮುಂದಿನ ದಿನಗಳಲ್ಲಿ ಬೇರೆ ತಾಲೂಕು ಕೇಂದ್ರಗಳಲ್ಲೂ ಕೂಡ ಮಾಡಿ ಇನ್ನ ಹೆಚ್ಚೆಚ್ಚಾಗಿ ಅವರ ಅಭಿವೃದ್ಧಿ ಹೊಂದಿ ಏನ್ ಇವತ್ತು ಅವರು ಮುಳಬಾಗಿಲು ತಾಲೂಕಿನ ಸರ್ಕಾರಿ ಶಾಲೆಗಳು ಮತ್ತೆ ಬಡವರ ಸೇವೆಯಲ್ಲಿ ಅವರಿಬ್ರು ಸೇರ್ಕೊಂಡು ತೊಡಗಿದ್ದಾರೆ, ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಿನ ಸೇವೆ ಮಾಡಿಕೊಡ್ಲು ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಿ ಹೆಚ್ಚಿನ ಒಂದು ಆದಾಯವನ್ನ ಗಳಿಸಿ ಇನ್ನೂ ಹೆಚ್ಚಿನ ಸೇವೆ ಮಾಡಿಕೊಳ್ಳಲು ಅನುವು ಮಾಡಿಕೊಳ್ಳಿ ಅಂತ ಹೇಳಿ ಬೇಡ್ಕೊಂತ ಎರಡು ಮಾತು ಮುಗಿಸ್ತೀವಿ.